ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. ಮೀ bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ bhavasar ಬಂಧುಗಳೇ, ನವನೀತ ಕೃಷ್ಣ, ಬಾಲಕೃಷ್ಣ, ಗೋಪಾಲಕೃಷ್ಣ, ಪಾಂಡುರಂಗ, ವಿಠಲ ಹೀಗೆಲ್ಲ ನಾನಾ ಹೆಸರುಗಳಲ್ಲಿ ಕರೆಯಲ್ಪಡುವ ಶ್ರೀಕೃಷ್ಣ ಹುಟ್ಟಿದ್ದು ಶ್ರಾವಣ ಶುಕ್ಲ ಅಷ್ಟಮಿಯಂದು. ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲ್ಪಡುವ ಆ ದಿನದಂದು ಗುಂಡ್ಲುಪೇಟೆಯಲ್ಲಿಯೂ bhavasar ಕ್ಷತ್ರಿಯ ಸಮಾಜದವರು ಕೃಷ್ಣ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಗುಂಡ್ಲುಪೇಟೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ bhavasar ಕ್ಷತ್ರಿಯ ಸಮಾಜ ಮಂಡಳಿ ಮತ್ತು bhavasar ಕ್ಷತ್ರಿಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಸಮಿತಿ ಆಶ್ರಯದಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ನಡೆದ ಶ್ರೀಕೃಷ್ಣ ಜಯಂತಿ ಕಾರ್ಯಕ್ರಮ ಸಮಾಜ ಮಂಡಳಿ ಅಧ್ಯಕ್ಷ ಕೆ ವಿ ಶಂಕರರಾವ್ ವಾಧೋನೆ ಅವರ ನೇತೃತ್ವದಲ್ಲಿ ನಡೆಯಿತು. ಅಂದು ಸಂಜೆಯಿಂದಲೇ ದೇವಸ್ಥಾನದಲ್ಲಿ ಕೃಷ್ಣ ಭಕ್ತರ ಸಂಭ್ರಮ ಮನೆ ಮಾಡಿತ್ತು. ದೇವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ಹೂವಿನ ಪಲ್ಲಕ್ಕಿ, ಭಜನೆ ಮಾಡಲಾಯಿತು. ರಾತ್ರಿ ಹನ್ನೆರಡು ಗಂಟೆ ವೇಳೆಗೆ ಸರಿಯಾಗಿ ಮಹಾಮಂಗಳಾರತಿ ನಡೆದು ಪ್ರಸಾದ ವಿನಿಯೋಗ ನಡೆಸಲಾಯಿತು. ಇದಕ್ಕೂ ಮುನ್ನ ಪುಟ್ಟ ಮಕ್ಕಳಿಗಾಗಿ ನಡೆಸಲಾದ ಕೃಷ್ಣ ಮತ್ತು ರಾಧೆ ವೇಷಭೂಷಣ ಸ್ಪರ್ಧೆಯಲ್ಲಿ ಕೃಷ್ಣ ರಾಧೆ ವೇಷಧಾರಿಗಳು ಮೂವತ್ತಕ್ಕೂ ಹೆಚ್ಚು ಮಂದಿ ಚಿಣ್ಣರು ಸಂಭ್ರಮದಿಂದ ನಲಿದರು. ವೇದಿಕೆ ಮೇಲೇರಿ ಭಗವದ್ಗೀತೆ ಶ್ಲೋಕಗಳನ್ನು ಹೇಳಿ ರಂಜಿಸಿದರು. ಈ ಪೈಕಿ ಬಾಲಕ ಧ್ರುವ ಅಷ್ಟಕರ್ನ ಪಾಂಡುರಂಗ ವೇಷ ಗಮನ ಸೆಳೆಯಿತು. ನಂತರ ಸಮಾಜದ ಗಣ್ಯರು ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಬಹುಮಾನಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ bhavasar ಕ್ಷತ್ರಿಯ ಸಮಾಜ ಮಂಡಳಿ ಅಧ್ಯಕ್ಷ ಕೆ ವಿ ಶಂಕರರಾವ್ ವಾದೋನೆ, ಉಪಾಧ್ಯಕ್ಷ ಮೋಹನ್ ರಾವ್ ನಾಯಕ್, ಪ್ರಧಾನ ಕಾರ್ಯದರ್ಶಿ ಎಂ ಶಿವಕುಮಾರ್ ಅಷ್ಟಕರ್, ಖಜಾಂಚಿಗಳಾದ ಪಿ ಜೆ ವಿಶ್ವನಾಥರಾವ್ ಪತಂಗೆ, ನವೀನ್ ವಾದೋನೆ, ನಿರ್ದೇಶಕ ಶಾಂತಾರಾಮ್ ವಾದೋನೆ, bhavasar ಯುವ ಬ್ರಿಗೇಡ್ ಅಧ್ಯಕ್ಷ ಅಜಯ್ ಅಷ್ಟಕರ್, ಮಹಿಳಾ ಮಂಡಳಿ ಅಧ್ಯಕ್ಷೆ ಕಲ್ಯಾಣಿ ವಾದೋನೆ, ಉಪಾಧ್ಯಕ್ಷೆ ಬನಶಂಕರಿ ಪತಂಗೆ ಇನ್ನಿತರ ಅನೇಕರು ಪಾಲ್ಗೊಂಡಿದ್ದರು.
Please subscribe me Bhavasar channel. Like, share and comment.